NANASU FARM HOUSE ಶಾಸ್ತ್ರಿಹಳ್ಳಿಗೆ ಸ್ವಾಗತ. ನೋಡಿ, ನಾವಿಲ್ಲಿ ನಮ್ಮ ಬೇಲಿ ಪಕ್ಕದಲ್ಲಿ ಈ ಕಡೆ ಟಾರ್ ರೋಡ್ ಇದೆ, ಅದ್ರ ಪಕ್ಕದಲ್ಲೇ ನಮ್ಮ ಹೊಲ ಬರುತ್ತೆ. ಇದು NANASU FARM HOUSE Shastrihalli ಅಂತೇಳಿ ನಮ್ಮ ತೋಟದ ಹೆಸರಿದು. ಇಲ್ಲಿ ರೋಡ್ ಮಾಡ್ಕೊಳ್ತಾ ಇದ್ವಿ ನಾವು. ಇಲ್ಲಿ ರೋಡ್ ಮಾಡ್ಕೊಳ್ತಿರ್ಬೇಕಾದ್ರೆ ನೋಡಿ, JCB ಎಲ್ಲ ಇದೆ. JCB ಮುಖಾಂತರ ನಾವು ರೋಡೆಲ್ಲ ಮಾಡ್ಕೊಳ್ತಾ ಇದೀವಿ. ರೋಡ್ ಮಾಡ್ಕೊಳ್ತಿರ್ಬೇಕಾದ್ರೆ ನಮ್ಮ ಕಣ್ಣಿಗೆ ಇಲ್ಲೊಂದು ನಾವು ಅಗಸೆ ಗಿಡ ಹಾಕೊಂಡಿದೀವಿ ಇಲ್ಲಿ. ನೋಡಿ, ಇದು ಅಗಸೆ ಗಿಡ, ಇದು ಅಗಸೆ ಗಿಡ. ನೋಡಿ, ಅಗಸೆ ಗಿಡದ ಎಲೆ ಈ ತರ ಇರುತ್ತೆ. ನೋಡಿ, ಈ ತರ ಅಗಸೆ ಚೊಗಚೆ ಅಂತ ನಾವು ಕರೀತಾರೆ ಇದನ್ನ. ಈ ಕೆಲಸ ಮಾಡ್ಬೇಕಾದ್ರೆ ಒಂದ್ ಗಮನಿಸಿದ ಏನಂದ್ರೆ, ಇದ್ರಲ್ಲಿ ನೋಡಿ, ಇದ್ರ ಈ ಅಗಸೆ ಗಿಡದ ಬಡ್ಡೆ ಮೇಲೆ ಕೆಲವು ಕೀಟಗಳು ಕಾಣ್ತವೆ. ನೋಡಿ, ಎಷ್ಟೊಂದು ಕೀಟಗಳಿದಾವೆ. ನೋಡಿ, ಬಹಳಷ್ಟು ಕೀಟಗಳಿದಾವೆ ಇದರಲ್ಲಿ. ಕೀಟಗಳಲ್ಲಿ ರೈತರ ಬೆಳೆಗಳಿಗೆ ಹಾನಿ ಮಾಡುವಂತವು 200 ಜಾತಿಗಳಿರ್ತವೆ. ರೈತನಿಗೆ ಉಪಕಾರಿಯಾಗಿರುವಂತ ಕೀಟಗಳು ಸುಮಾರು 40,000 ಕೀಟಗಳಿರ್ತವೆ. ಅದನ್ನ ನಾವು ಈ 200 ಜಾತಿಯ ಕೀಟಗಳನ್ನ ಸಾಯ್ಸಕ್ ಹೋಗಿ ಉಳಿದ ರೈತರಿಗೆ ಉಪಕಾರಿಯಾಗಿರುವಂತ ಕೀಟಗಳನ್ನು ನಾವು ಸ್ಪ್ರೇ ಮಾಡಿ ಎಲ್ಲವನ್ನು ಒಟ್ಟಿಗೆ ಸಾಯಿಸ್ಬಿಡ್ತೀವಿ. ಅದರಿಂದ ಏನಾಗುತ್ತೆ, ಪ್ರಕೃತಿಲಿ ಒಂದು ಅಸಮತೋಲನ ಉಂಟಾಗ್ಬಿಡುತ್ತೆ. ಈ ಅಸಮತೋಲನ ಉಂಟಾದ್ರೆ ಅದನ್ನ ರಿಪೇರಿ ಮಾಡೋದು ಬಹಳ ಕಷ್ಟ. ನೋಡಿ, ಇದ್ರಲ್ಲಿ ಇನ್ನೊಂದು ಹುಳ ನೋಡಿದೆ ನಾನು. ನೋಡಿ, ಇಲ್ಲಿದೆ ನೋಡಿ, ಇದೇ ಅಗಸೆ ಮರದಲ್ಲಿ ಇನ್ನೊಂದು ಹುಳ ಇದೆ ನೋಡಿ. ನೋಡಿ, ಇಲ್ಲಿ ಕಾಣುತ್ತಲ್ಲ? ನೋಡಿ, ತನ್ನ ಪಾಡಿಗೆ ತಾನು ಜೀವನ ಮಾಡ್ಕೊಂಡಿದೆ ಅದು. ಅದು ಯಾವುದೇ ಎಲೆಗಾಗ್ಲಿ ಗಿಡಕ್ಕಾಗ್ಲಿ ಯಾವ ರೀತಿ ಅದು ತೊಂದರೆ ಮಾಡಲ್ಲ. ಎಕೋ ಫ್ರೆಂಡ್ಲಿ ಇನ್ಸೆಕ್ಟ್ಸ್ ಅಂತ ಏನ್ ಕರಿತೀವಲ್ಲ, ಅವು ಇವೇ ಹುಳುಗಳು. ನಾವು ಒಂದು ಬೇಡವಾದ ಹುಳನ ಸಾಯ್ಸಕ್ ಹೋಗಿ ಉಳಿದ ಎಲ್ಲ ಹುಳುಗಳನ್ನು ನಾವು ಸಾಯಿಸ್ಬಿಡ್ತೀವಿ ಒಂದ್ ಕಡೆಯಿಂದ. ಪ್ರಕೃತಿ ತನಗೇನ್ ಬೇಕೋ ತಾನೇ ಅದನ್ನೆಲ್ಲ ಹೊಂದಿಸ್ಕೊಂಡಿದೆ. ಮೊನ್ನೆ ನ್ಯೂಸ್ ಅಲ್ಲಿ ಹೇಳ್ತಾ ಇದ್ರು, ಓಜೋನ್ ಲೇಯರ್ ಕೂಡ ರಿಪೇರಿ ಆಗಿದೆ ಅಂತ ಹೇಳ್ತಾ ಇದ್ರು ಅವರು. ಹಂಗೆ ಭೂಮಿ ಪ್ರಕೃತಿಗೆ ತನಗೆ ಏನ್ ಬೇಕೋ ಅದನ್ನ ತನ್ ತಾನೇ ರಿಪೇರಿ ಮಾಡ್ಕೊಳ್ಳುವಂತ ಒಂದು ಕೆಪಾಸಿಟಿ ಹೊಂದಿದೆ. ಅದನ್ನ ನಾವು ಡಿಸ್ಟರ್ಬ್ ಮಾಡಬಾರ್ದು. ನೋಡಿ, NANASU FARM HOUSE ಶಾಸ್ತ್ರಿಹಳ್ಳಿಗೆ ಸ್ವಾಗತ. ನೋಡಿ, ನಾವಿಲ್ಲಿ ನಮ್ಮ ಬೇಲಿ ಪಕ್ಕದಲ್ಲಿ ಈ ಕಡೆ ಟಾರ್ ರೋಡ್ ಇದೆ, ಅದ್ರ ಪಕ್ಕದಲ್ಲೇ ನಮ್ಮ ಹೊಲ ಬರುತ್ತೆ. ಇದು NANASU FARM HOUSE Shastrihalli ಅಂತ ಹೇಳಿ ನಮ್ಮ ತೋಟದ ಹೆಸರು ಇದು. ಇಲ್ಲಿ ರೋಡ್ ಮಾಡ್ಕೊಳ್ತಾ ಇದ್ವಿ ನಾವು. ಇಲ್ಲಿ ರೋಡ್ ಮಾಡ್ಕೊಳ್ತಿರ್ಬೇಕಾದ್ರೆ ನೋಡಿ, JCB ಎಲ್ಲ ಇದೆ. JCB ಮುಖಾಂತರ ನಾವು ರೋಡೆಲ್ಲ ಮಾಡ್ಕೊಳ್ತಾ ಇದೀವಿ. ರೋಡ್ ಮಾಡ್ಕೊಳ್ತಿರ್ಬೇಕಾದ್ರೆ ನಮ್ಮ ಕಣ್ಣಿಗೆ ಇಲ್ಲೊಂದು ನಾವು ಅಗಸೆ ಗಿಡ ಹಾಕೊಂಡಿದೀವಿ ಇಲ್ಲಿ. ನೋಡಿ, ಇದು ಅಗಸೆ ಗಿಡ. ಇದು ಅಗಸೆ ಗಿಡ. ನೋಡಿ, ಅಗಸೆ ಗಿಡದ ಎಲೆ ಈ ತರ ಇರುತ್ತೆ. ನೋಡಿ, ಈ ತರ ಅಗಸೆ ಚೊಗಚೆ ಅಂತ ನಾವು ಕರೀತಾರೆ ಇದನ್ನ. ಈ ಕೆಲಸ ಮಾಡ್ಬೇಕಾದ್ರೆ ಒಂದ್ ಗಮನಿಸಿದ ಏನಂದ್ರೆ, ಇದ್ರಲ್ಲಿ ನೋಡಿ, ಇದ್ರ ಈ ಅಗಸೆ ಗಿಡದ ಬಡ್ಡೆ ಮೇಲೆ ಕೆಲವು ಕೀಟಗಳು ಕಾಣ್ತವೆ. ನೋಡಿ, ಎಷ್ಟೊಂದು ಕೀಟಗಳಿದಾವೆ. ನೋಡಿ, ಬಹಳಷ್ಟು ಕೀಟಗಳಿದಾವೆ ಇದರಲ್ಲಿ. ಕೀಟಗಳಲ್ಲಿ ರೈತರ ಬೆಳೆಗಳಿಗೆ ಹಾನಿ ಮಾಡುವಂತವು 200 ಜಾತಿಗಳಿರ್ತವೆ. ರೈತನಿಗೆ ಉಪಕಾರಿಯಾಗಿರುವಂತ ಕೀಟಗಳು ಸುಮಾರು 40,000 ಕೀಟಗಳಿರ್ತವೆ. ಅದನ್ನ ನಾವು ಈ 200 ಜಾತಿಯ ಕೀಟಗಳನ್ನ ಸಾಯ್ಸಕ್ ಹೋಗಿ ಉಳಿದ ರೈತರಿಗೆ ಉಪಕಾರಿಯಾಗಿರುವಂತ ಕೀಟಗಳನ್ನು ನಾವು ಸ್ಪ್ರೇ ಮಾಡಿ ಎಲ್ಲವನ್ನು ಒಟ್ಟಿಗೆ ಸಾಯಿಸ್ಬಿಡ್ತೀವಿ. ಅದರಿಂದ ಏನಾಗುತ್ತೆ, ಪ್ರಕೃತಿಲಿ ಒಂದು ಅಸಮತೋಲನ ಉಂಟಾಗ್ಬಿಡುತ್ತೆ. ಈ ಅಸಮತೋಲನ ಉಂಟಾದ್ರೆ ಅದನ್ನ ರಿಪೇರಿ ಮಾಡೋದು ಬಹಳ ಕಷ್ಟ. ನೋಡಿ, ಇದ್ರಲ್ಲಿ ಇನ್ನೊಂದು ಹುಳ ನೋಡಿದೆ ನಾನು. ನೋಡಿ, ಇಲ್ಲಿದೆ ನೋಡಿ, ಇದೇ ಅಗಸೆ ಮರದಲ್ಲಿ ಇನ್ನೊಂದು ಹುಳ ಇದೆ ನೋಡಿ. ನೋಡಿ, ಇಲ್ಲಿ ಕಾಣುತ್ತಲ್ಲ? ನೋಡಿ, ತನ್ನ ಪಾಡಿಗೆ ತಾನು ಜೀವನ ಮಾಡ್ಕೊಂಡಿದೆ ಅದು. ಅದು ಯಾವುದೇ ಎಲೆಗಾಗ್ಲಿ ಗಿಡಕ್ಕಾಗ್ಲಿ ಯಾವ ರೀತಿನೂ ಅದು ತೊಂದರೆ ಮಾಡಲ್ಲ. ಎಕೋ ಫ್ರೆಂಡ್ಲಿ ಇನ್ಸೆಕ್ಟ್ಸ್ ಅಂತ ಏನ್ ಕರಿತೀವಲ್ಲ, ಅವು ಇವೇ ಹುಳುಗಳು. ನಾವು ಒಂದು ಬೇಡವಾದ ಹುಳನ ಸಾಯ್ಸಕ್ ಹೋಗಿ ಉಳಿದ ಎಲ್ಲ ಹುಳುಗಳನ್ನು ನಾವು ಸಾಯಿಸ್ಬಿಡ್ತೀವಿ ಒಂದ್ ಕಡೆಯಿಂದ. ಪ್ರಕೃತಿ ತನಗೆ ಏನ್ ಬೇಕೋ ತಾನೇ ಅದನ್ನೆಲ್ಲ ಹೊಂದಿಸ್ಕೊಂಡಿದೆ. ಮೊನ್ನೆ ನ್ಯೂಸ್ ಅಲ್ಲಿ ಹೇಳ್ತಾ ಇದ್ರು, ಓಜೋನ್ ಲೇಯರ್ ಕೂಡ ರಿಪೇರಿ ಆಗಿದೆ ಅಂತ ಹೇಳ್ತಾ ಇದ್ರು ಅವರು. ಹಂಗೆ ಭೂಮಿ ಪ್ರಕೃತಿಗೆ ತನಗೆ ಏನ್ ಬೇಕೋ ಅದನ್ನ ತನ್ ತಾನೇ ರಿಪೇರಿ ಮಾಡ್ಕೊಳ್ಳುವಂತ ಒಂದು ಕೆಪಾಸಿಟಿ ಹೊಂದಿದೆ. ಅದನ್ನ ನಾವು ಡಿಸ್ಟರ್ಬ್ ಮಾಡಬಾರ್ದು. ನೋಡಿ.